ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ಬಂದು ರಿಂಗ್ ಚಕ್ಲಿ ಅಂದರೆ ರೌಂಡಾಗಿ ಚಕ್ಲಿ, ಮಾಮೂಲಿ ಚಕ್ಲಿ ಮಾಡೋದು ಇನ್ಸ್ಟೆಂಟಾಗಿ ಹೇಗೆ ಅಂತ ತೋರಿಸ್ಕೊಡೋಣ ಅಂತ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪು ಅಕ್ಕಿ ಹಿಟ್ಟು, ಅಂದರೆ ಇದು ನಾನು ಜರಡಿ ಇಟ್ಕೊಂಡಿದ್ದೀನಿ ಎಲ್ಲ ಹಿಟ್ಟನ್ನು, ಹಾಗಾಗಿ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಕಡಲೆ ಹಿಟ್ಟು ಅರ್ಧ ಕಪ್ ಹಾಕ್ತಾಯಿದ್ದೀನಿ. ಅವಲಕ್ಕಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅವಲಕ್ಕಿನೂ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಸಾಣೆ ಇಟ್ಕೊಂಡಿದ್ದೀನಿ. ಆಮೇಲೆ ಕಡಲೆ ಹಿಟ್ಟು ಅಂದರೆ ಇದು ಹುರ್ಗಡ್ಲೆ ಪುಡಿ, ಅದು ಹಾಕ್ತಾಯಿದ್ದೀನಿ. ಅಂದರೆ ಸಾಫ್ಟಾಗಿ ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ ಎಲ್ಲ ಹಾಕ್ಕೊತಾ ಇದ್ದೀನಿ. ಹಾಗೆ ಬಿಳಿ ಎಳ್ಳು ಹಾಕ್ಕೊತಾ ಇದ್ದೀನಿ. ಅಜ್ವಾಯಿನು, ಅರಿಶಿನ ಪುಡಿ, ಉಪ್ಪು, ಇಂಗು, ಅಚ್ಕಾರದ ಪುಡಿ ಇಷ್ಟು ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಈಗ ಬಿಸಿನೀರು ಹಾಕ್ಕೊತಾ ಇದ್ದೀನಿ. ನೋಡಿಕೊಂಡು ನಿಧಾನಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಒಂದೇ ಸಲ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ಯಾಕಂದರೆ ಜಾಸ್ತಿ ಆದರೆ ಮತ್ತೆ ಹಿಟ್ಟು ಸರಿಯಾಗಲ್ಲ, ಅದಕ್ಕೋಸ್ಕರ ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದು ಐದು ನಿಮಿಷ ಹಾಗೆ ಬಿಡೋಣ, ಹಿಟ್ಟು ಅಳ್ಕೊಳ್ಳುತ್ತೆ ಅದಕ್ಕೋಸ್ಕರ. ಆಮೇಲೆ ಅದೇ ಇದರಲ್ಲಿ ಇದು ಮಾಡೋಕ್ಕೆ ಬರುತ್ತೆ. ಇನ್ನೊಂದು ಸ್ವಲ್ಪ ಬೇಕು ಅನಿಸ್ತಿದೆ ಅಷ್ಟೇ. ಈಗ ಇದನ್ನು ಒಂದು ಐದು ನಿಮಿಷ ಹಾಗೆ ಇಡ್ತೀನಿ ನಾನು, ಆ ಬಿಸಿಯಲ್ಲಿ ಇದಾಗಲಿ ಅನ್ನೋದಕ್ಕೋಸ್ಕರ. ಯಾಕಂದರೆ ಬಿಸಿಯಲ್ಲಿ ಕೈ ಇಡೋಕ್ಕೆ ಆಗಲ್ಲ, ಕೈಯೆಲ್ಲ ಸುಡ್ಬೋದು, ಅದಕ್ಕೋಸ್ಕರ ಒಂದು ಐದು ನಿಮಿಷ ಮುಚ್ಚಿಡೋಣ ನಾವು. ಈಗ ಐದು ನಿಮಿಷ ಆಯಿತು ಫ್ರೆಂಡ್ಸ್, ಇದು ಸ್ವಲ್ಪ ಸಾಫ್ಟ್ ಆಗ್ತಾ ಇದೆ. ಈಗ ಇದನ್ನ ನಾನು ಕಲ್ಸ್ಕೊತಾ ಇದ್ದೀನಿ. ಇದನ್ನ ನಾದ್ಕೊತೀನಿ ಸ್ವಲ್ಪ, ನನ್ನ ಹಿಟ್ಟನ್ನು ಸ್ವಲ್ಪ ಕೈ ಇಡಂಗೆ ಆಗಿದೆ, ನಾದ್ಕೊತಾ ಇದ್ದೀನಿ ನೋಡಿ. ಇನ್ನೂ ಸ್ವಲ್ಪ ನೀರು ಬೇಕು ಅಂದರೆ ಬೇಕಾದ್ರೆ ಚಿಮಿಸ್ಕೊಬೋದು ನಾವು ನೀರನ್ನು. ಬೇಕು ಅಂದರೆ ಈ ಥರ ನೀರು ಹಾಕ್ಕೊಂಡು ಕಲ್ಸ್ಕೊಬೋದು. ಈಗ ನೋಡಿ ಎಷ್ಟು ಚೆನ್ನಾಗಿ ಹಗುರು ಕಾಗಿದೆ ಹಿಟ್ಟು. ಸ್ವಲ್ಪ ನೀರು ಹಾಕಿ ನಾದ್ಕೊಂಡಿದ್ದೀನಿ. ಈಗ ನಾನು ಎಣ್ಣೆ ಕಾಯಕ್ಕೆ ಇಡ್ತೀನಿ, ಚಕ್ಲಿ ಮಾಡೋದು ತೋರಿಸ್ತೀನಿ. ಈಗ ಇದನ್ನು ಗಾಳಿ ಹೋಗ್ದಂಗೆ ಹಂಗೆ ಮುಚ್ಚಿಡೋಣ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್, ಎಣ್ಣೆ ಕಾಯ್ತಾ ಇರಲಿ, ಅಷ್ಟೊತ್ತಿಗೆ ನಾವು ಚಕ್ಲಿ ಮಾಡ್ಕೊಳ್ಳೋಣ. ಈಗ ನಾನು ಎಣ್ಣೆ ಕವರ್ ತೊಗೊಂಡಿದ್ದೀನಿ, ಇದ್ರ ಮೇಲೆ ನಾನು ಚಕ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಇದ್ರಲ್ಲಿ ಒತ್ತೋದನ್ನು ತೋರಿಸ್ತೀನಿ ನಾನು, ಇದ್ರ ಮೇಲೆ ಚೆನ್ನಾಗಾಗುತ್ತೆ ಅಂತ. ಈಗ ನಾನು ಹಿಟ್ಟು ತೊಗೊತಾ ಇದ್ದೀನಿ, ನಮಗೆ ಚಕ್ಲಿ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊತಾ ಇದ್ದೀನಿ. ನೋಡಿ, ಒಂದು ಕಣ್ಣಿನ ಚಕ್ಲಿ ತೊಗೊಂಡಿದ್ದೀನಿ ನಾನು ಒಳ್ಳು. ಇದಕ್ಕೆ ಚೆನ್ನಾಗಿ ರೌಂಡಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಇದನ್ನ ಇಟ್ಕೊಂಡು ಈಗ ಹಾಕ್ಕೊತಾ ಇದ್ದೀನಿ ನೋಡಿ.
ಈ ರೀತಿ ಮಾಡಿ ಮಾಡಿ ಎಣ್ಣೆ ಕಾದ್ಮೇಲೆ ತೆಗ್ದು ಹಾಕಕ್ಕೆ ಬರುತ್ತೆ. ಈ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ. ಹೀಗೆ ಎಣ್ಣೆ ಕವರ್ ಆದರೆ ಬೇಗ ಈಸಿಯಾಗಿ ತೆಗೆದು ಹಾಕ್ಬೋದು, ಅದಕ್ಕೋಸ್ಕರ ಈ ರೀತಿ ತೊಗೊಂಡಿದ್ದೀನಿ ನಾನು. ಇದೇ ರೀತಿ ಎಲ್ಲ ಮಾಡ್ಕೊಳ್ಳೋಣ. ಈಗ ಈ ರೀತಿ ನಾನು ಚಕ್ಲಿನ ಬಿಟ್ಕೊಂಡಿದ್ದೀನಿ. ಈಗ ನಾವು ಎಣ್ಣೆಲಿ ಬಿಡೋಣ. ಈಗ ಎಣ್ಣೆ ಕಾದಿದೆ, ಎಣ್ಣೆ ಕಾದಿದೆ. ನಾನು ಇವಾಗ ಇದನ್ನು ನಿಧಾನಕ್ಕೆ ತೆಗೆದು ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ತೆಗೆದು ಹಾಕ್ತಾಯಿದ್ದೀನಿ. ಅಂದರೆ ಚೆನ್ನಾಗಿ ಎಣ್ಣೆ ಕಾದಿರ್ಬೇಕು, ಅವಾಗ ಗರ್ಗರಿಯಾಗಿ ಬರುತ್ತೆ. ನಿಧಾನಕ್ಕೆ ಹಾಕಿದ್ರೆ ನೋಡಿ ಎಷ್ಟು ಕ್ರಿಸ್ಪಾಗಿ ಈ ರೀತಿ ಚೆನ್ನಾಗಿ ಅದು ಚೆನ್ನಾಗಿ ಬೆಂದು ಬಂದಮೇಲೆ ಆಮೇಲೆ ಕೈ ಆಡೋಣ. ಸ್ವಲ್ಪ ಹೊತ್ತು ಹಾಕಬಾರ್ದು, ಏನು ಚೌಟು ಗೀಟು ಏನೂ ಹಾಕಬಾರ್ದು, ಹಾಗೆ ಬೇಗ ಇದು ಮಾಡಬಾರ್ದು. ಕೈ ಆಡಿದ್ರೆ ಒಡ ಒಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈಗ ನೋಡಿ ಆಗಿದೆ. ಅಂದರೆ ಇವಾಗ ತಿರುವು ಹಾಕ್ಬೋದು ಈ ಥರ ಇದ್ದರೆ ನೋಡಿ ಈ ರೀತಿ. ಅದೇ ಎಣ್ಣೆ ಮಾತ್ರ ಚೆನ್ನಾಗಿ ಕಾದಿರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ರುಚಿಯಾಗಿರುತ್ತೆ. ದೀಪಾವಳಿ ಹಬ್ಬಕ್ಕಂತ ಹೇಳಿ ಮಾಡಿಸಿದ್ದು. ಚಕ್ಲಿ ಮಾಡೋಕ್ಕೆ ಬರಲ್ಲ ಅನ್ನೋರು ಸತ ಈ ರೀತಿ ಮಾಡ್ಬೋದು. ಈ ಗುಳ್ಳೆಗಳೆಲ್ಲ ಓಡೋದು ಅಂದರೆ ಬಬಲ್ಸ್ ಬರ್ತಾ ಇದೆಯಲ್ಲ, ಅದು ನಿಲ್ತು ಅಂದರೆ ಇದು ಬೆಂದಿದೆ ಅಂತ ಅರ್ಥ, ತೆಗಿಯಕ್ಕೆ ಬರ್ಬೋದು. ಹಾಗಾಗಿ ಕಾದಿರೋ ಎಣ್ಣೆಗೆ ಹಾಕಬೇಕು. ನೋಡಿ ಈ ರೀತಿ ಎಷ್ಟು ರುಚಿಯಾಗಿ ಬಂದಿದೆ ನೋಡಿ. ಈಗ ಇದು ಬೆಂದಿದೆ, ನಾನು ತೆಗಿತಾ ಇದ್ದೀನಿ ನೋಡಿ. ಇನ್ನು ನಾನು ಉಳುಕಿದ್ದನ್ನು ಮಾಡ್ಕೊತೀನಿ ನೋಡಿ ಫ್ರೆಂಡ್ಸ್. ಅಷ್ಟು ಚಕ್ಲಿ ಆಯ್ತು ನೋಡಿ, ಹೇಗೆ ಬಂದಿದೆ ನೋಡಿ. ಈಗ ಸಾಫ್ಟಾಗಿದೆಯಾ ಇಲ್ಲ ಅಂತ ತೋರ್ಸೋಕೆ ನೋಡಿ ಒಂದು ತೊಗೊಂಡಿದ್ದೀನಿ ನೋಡಿ, ಇದ್ರ ಮೇಲೆ ಮಾಡ್ತೀನಿ ನೋಡಿ. ಸೌಂಡ್ ಹೇಗಿದೆ, ತುಂಬ ಚೆನ್ನಾಗಿದೆ. ಹೇಗೆ ಬಂತು ಅಂತ ನೋಡಿ. ಚಕ್ಲಿ ಮಾತ್ರ ಸೂಪರಾಗಿ ಬಂದಿದೆ, ಗರ್ಗರಿಯಾಗಿ ಕ್ರಿಸ್ಪಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬನ್ನಿ ಎಲ್ಲರೂ ದೀಪಾವಳಿ ಹಬ್ಬಕ್ಕೆ ಚಕ್ಲಿ ತಿನ್ನಂತ್ರಿ.